ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ರೈತ ಬಾಂಧವರೇ ನಮಸ್ಕಾರ. ನಾನು ವೀರ್ಶೆಟ್ಟಿ ಎ ಡಿ ಚಿಂಚೋಳಿ ಮಾತಾಡ್ತಾ ಇರೋದು. ಇವತ್ತು ನಾವು ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ನಮ್ಮ ಉಪನಿರ್ದೇಶಕರು ಹೂಗಾರ್ ಮೇಡಮ್ ಅವರು ಕೂಡ ನಾವೆಲ್ಲ ಈ ರೈತರ ಒಂದು ಹೊಲಕ್ಕೆ ಬಂದಿದ್ದೀವಿ. ಇಲ್ಲಿ ಕಬ್ಬಿನ ಹೊಲದಲ್ಲಿ ಇಲ್ಲಿ ರೈತ ನಮ್ಮ ಇಲಾಖೆಯಿಂದ ಸ್ಪ್ರಿಂಕ್ಲರ್ ತೊಗೊಂಡಿದ್ದಾನೆ. ಆ ಸ್ಪ್ರಿಂಕ್ಲರ್ ಏನಪ್ಪಾ ಅಂದ್ರೆ ಎರಡೇ ಪೈಪಲ್ಲಿ ಏನು ಮಾಡಿದ್ದಾನೆ ಅಂದ್ರೆ ಎಲ್ಲ ಕಡೆ ಏನಪ್ಪಾ ಅಂದ್ರೆ ವಾಲ್ ಕುಡಿಸಿದ್ದಾನೆ ಅವನು. ಒಟ್ಟಾರೆ ಎರಡು ಪೈಪ್ನಲ್ಲಿ ಹದಿನೈದು ವಾಲ್ಗಳು ಕೂಡಿಸ್ಕೊಂಡು ನೀರೇನಪ್ಪಾ ಅಂದ್ರೆ ಎಟ್ ಎ ಟೈಮ್ ಏನಪ್ಪಾ ಅಂದ್ರೆ ಹದಿನೈದು ವಾಲ್ನಿಂದ ನೀರೇನಪ್ಪಾ ಅಂದ್ರೆ ಈ ಒಂದು ಇದರಲ್ಲಿ ಬೋದಲ್ಲಿ ಈ ಬೋದ್ ಮಾಡ್ಕೊಂಡು ಏನಪ್ಪಾ ಅಂದ್ರೆ ನೀರು ಬಿಡ್ತಾ ಇದ್ದಾನೆ. ಹಾಗಾಗಿ ಏನಪ್ಪಾ ಅಂದ್ರೆ ಎಟ್ ಎ ಟೈಮ್ ಏನಪ್ಪಾ ಅಂದ್ರೆ ಹದಿನೈದು ಬೋದಲ್ಲಿಂದ ಒಂದೇ ಸಲ ನೀರನ್ನು ಬಿಡ್ತಾ ಇದ್ದಾನೆ. ಅದರಿಂದ ಏನಪ್ಪಾ ಈ ಸ್ಪ್ರಿಂಕ್ಲರ್ ನಮ್ಮ ಇಲಾಖೆಯಿಂದ ತೊಗೊಂಡಿಲ್ಲಿಂದ ರೈತನಿಗೆ ಬರೀ ಒಂದು ಸ್ಪ್ರಿಂಕ್ಲರ್ನಿಂದ ಮತ್ತೆ ಮಾತ್ರ ಇಲ್ಲ, ಇದರಿಂದ ತಾನೇ ಏನಪ್ಪಾ ಅಂದ್ರೆ ನೀರು ಬಿಟ್ಟು ಏನಪ್ಪಾ ಅಂದ್ರೆ ಹೊಲದಲ್ಲಿ ಒಳ್ಳೆ ನೀರನ್ನು ಬಿಟ್ಟು ಕಬ್ಬನ್ನು ಬೆಳೆಸ್ತಾ ಇದ್ದಾನೆ. ಶರಣವ್ರೆ, ಇದರಿಂದ ಏನು ಲಾಭ ಅದ?
ಹ್ಞೂ ಸರ ಆರಾಮ್ ಇರ್ತದ್ರಿ ಮನುಷ್ಯ ರೀ.
ಹೌದು
ಎರಡು ಆಳು ಹತ್ತಾವ, ಒಂದೇ ಆಳು ಹತ್ತದ್ರಿ.
ಹೌದು
ಎಲ್ಲ ಕಡೆ ಉಸು ಕಡೆ ನೀರು ಚಾಲು ಇರ್ತದ್ರಿ. ಆ ಹೊಲಕ್ಕೆ ಭೀ ಚಾಲು ಇರ್ತದೆ, ಈ ಹೊಲಕ್ಕೆ ಭೀ ಚಾಲು ಇರ್ತದ್ರಿ.
ಹೌದು.
ಅದರ ಸಲಿಂದ ಎಲ್ಲಿ ಹೊಸ ಲೇಬರ್ ಹುಡ್ಕದಂತ ಒಬ್ರ ಮೇಲೆ ಮುಂದೆ ಬಂದೇವ್ರಿ.
ಅಂದ್ರೆ ಇದರಿಂದ ಲೇಬರ್ನ ಕೂಡ ಉಳಿಸಬಹುದು. ಇಲ್ಲದ್ರೆ ಪ್ರತಿಯೊಬ್ಬರು ಲೇಬರ್ ಏನ್ ಮಾಡ್ಬೇಕಾಗತ್ತೆ, ಅಲ್ಲಿ ಒಬ್ಬ ಲೇಬರ್ ಬಂದು ಅದನ್ನ ನಾಲಿ ತೆಗಿಬೇಕು, ಅದಕ್ಕೆ ನೀರು ಬಿಡ್ಬೇಕು, ಇನ್ನೊಂದು ಇದಕ್ಕೆ ಚಾಲು ಮಾಡಬೇಕು, ಒಂದು ಪ್ಯಾಕ್ ಮಾಡಬೇಕು, ಹೊಲದಲ್ಲಿ ಬೋದನ್ನು ಪ್ಯಾಕ್ ಮಾಡಿ ಇನ್ನೊಂದ್ ಕಡೆ ಬಿಡ್ಬೇಕು.
ಈ ಮೋಟ್ರ್ ಕೊಬ್ಬರ್ ಮೋಟ್ರ್ ಕೊಬ್ಬರ್.
ಈ ಎಲ್ಲ ಲೇಬರ್ ಕೊರತೆ ಇಲ್ಲಿ ನಿಗಿಸಿ ಏನಪ್ಪಾ ಅಂದ್ರೆ ಬರೀ ಪೈಪ್ಲಿಂದ ಕೂಡ ಉಪಯೋಗ ಮಾಡ್ಕೋಬಹುದು ಈ ನಮ್ಮ ಸ್ಪ್ರಿಂಕ್ಲರ್ ಪೈಪ್ಲಿಂದ. ಧನ್ಯವಾದ.
ಆ, ಈಗ ನಾವು ಮುಂದೆ ನಿಂತಿರ್ತಕ್ಕಂಥ ಶರಣು ರೈತ ಒಂದು ರೀತಿಯಾಗಿ ಏನಪ್ಪ ಅಂದ್ರೆ ಸಂಶೋಧಕನೇ ಅನ್ಬೋದು ಅವ, ಇನೋವೇಟಿವ್ ಫಾರ್ಮರ್ ಅಂತೇಳಿ. ಆ ಯಾಕಪ್ಪ ಅಂತ ಹೇಳ್ತೀವಿ ಅಂದ್ರೆ, ಇಲ್ಲಿ ನೋಡ್ರಿ, ಈಗ ನಾವು ಕೃಷಿ ಇಲಾಖೆಯಿಂದ ಕೊಟ್ಟಂತ ಈ ಸ್ಪ್ರಿಂಕ್ಲರ್ ಪೈಪಿಗೆ ಅದನ್ನ ಒಂದು ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಳೋಣ ಅಂದ್ರೆ, ಈ ಒಂದು ಬೋದಿಗೆ ನೀರು ಬಿಡೋ ಬದಲಿ ಒಮ್ಮೆ ಹದಿನೈದು ಬೋದಿಗೆ ನೀರು ಬಿಟ್ನಂತಂದ್ರೆ, ಈಗಾಗಲೇ ಅವ್ನು ಹೇಳ್ದ, ನಾನು ನಾಲ್ಕೈದು ಕಡೆನೇ ಈ ತರ ಹಚ್ಕೊಡು ಬಿಟ್ಟು ನಾನು ಹೋಗ್ತೀನಿ, ಅದು ಇಲ್ಲಿಂದ ಅಲ್ಲಿಗೆ ಮುಟ್ಟಬೇಕಾದ್ರೆ ಒಂದು ಗಂಟೆ ದೀಡ್ ಗಂಟೆ ಆಗ್ತದ, ಸಮಯ ಸಿಗ್ತದೆ ನನಗೆ, ಆ ಒಂದು ಲೇಬರ್ ಸೇವ್ ಆಗ್ತದೆ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ, ಅತಿ ಮುಖ್ಯವಾಗಿ ವೈಜ್ಞಾನಿಕವಾಗಿ ಹೇಳ್ಬೇಕಪ್ಪ ಅಂದ್ರೆ, ಒಂದು ಬೋ ಬೋದಿನಲ್ಲಿ ಆ ಎರಡು ಎರಡೂವರೆ ಇಂಚು ಮೂರು ಇಂಚು ನೀರು ಬಿಟ್ಟಾಗ ನೀರಿನ ರಭಸಕ್ಕೆ ಮಣ್ಣು ಕೊಚ್ಚಿ ಹೋಗುವಂಥದ್ದು, ಮೇಲಿನಿಂದ ಕೆಳಗಡೆ ಕೊಚ್ಚಿ ಹೋಗ್ತಾ ಅದು ನಿಲ್ಲುತ್ತದ. ಎರಡನೇದಾಗಿ ಇಲ್ಲಿ ಈ ನೀರು ಡಿಸ್ಟ್ರಿಬ್ಯೂಟ್ ಆಗಿರೋದ್ರಿಂದ ನೀರಿನ ಒಂದು ಏನು ಆ ಭೂಮಿಯ ಪರ್ಕುಲೇಷನ್ ಅಂತೀವಿ ನಾವು, ನೀರ ಭೂಮಿಯೊಳಗೆ ಇಳಿತಕ್ಕಂಥ ಪ್ರಮಾಣ ಕೂಡ ಜಾಸ್ತಿ ಆಗ್ತದೆ, ಸ್ಲೋ ಆಗಿ ಹರಿತಾ ಇರ್ತದೆ ನೀರು. ಹಂಗಾಗಿ ಸರಿಯಾಗಿ ನಾವು ಬಿಟ್ಟಂತ ಮುಂದೆ ಸುಮಾರು ಹತ್ತರಿಂದ ಹನ್ನೆರಡು ದಿವಸ ತನಕ ಒಳ್ಳೆ ನೀರು ಬಿಡುವಂತ ಅವಶ್ಯಕತೆ ಇರೋದಿಲ್ಲ. ಆ ರೀತಿಯಾಗಿ ನೀರಿನ ಒಂದು ಸದ್ಬಳಕೆನೂ ಆಗ್ತದೆ, ಮಣ್ಣು ಕೂಡ ಸವಕಳಿಯನ್ನು ತಡ್ಲಿಕ್ಕೆ ಸಾಧ್ಯ ಅದ ಇಂಥ ಒಂದು ಇನೋವೇಟಿವ್ ಐಡಿಯಾದಿಂದ.